ಯಾವುದೇ ಡಯಟ್ ಬೇಡ, ಎಕ್ಸಸೈಸ್ ಬೇಡ, ಯಾವುದು ಮಾಡದೇನೆ ಬರೀ ಮೂರೇ ದಿನಗಳಲ್ಲಿ ತೂಕವನ್ನು ಇಳಿಸ್ಕೋಬೋದು. ತೂಕ ಕಡಿಮೆ ಆಗೋದನ್ನು ನೀವೇ ನೋಡ್ತೀರಾ. ಇನ್ನು ಎಕ್ಸಸೈಸು ಡಯಟು ಯಾವುದು ಇಲ್ಲದೇ ಸಖತ್ತಾಗಿ ವರ್ಕ್ ಆಗುವಂಥ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ನೀಡುವಂಥ ಮನೆಮದ್ದಾಗಿರತ್ತೆ ಇವತ್ತಿಂದು. ನೀವು ಇಲ್ಲಿವರೆಗೂ ಈ ಒಂದು ರೆಮಿಡಿನ ಖಂಡಿತವಾಗ್ಲೂ ಟ್ರೈ ಮಾಡಿರೋದಿಲ್ಲ, ಒಮ್ಮೆ ಮಾಡಿ ನೋಡಿ, ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ದೇಹದಲ್ಲಿ ಹೆಚ್ಚಾಗಿರುವಂಥ ಕೊಲೆಸ್ಟ್ರಾಲು ಬೊಜ್ಜನ್ನು ಮಂಜಿನಂತೆ ಕರಗಿಸಲು ತುಂಬಾ ಹೆಲ್ಪ್ ಆಗುತ್ತೆ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ, ಯಾಕಂದರೆ ಇದು ಅಷ್ಟು ಪವರ್ಫುಲ್ ಆಗಿರುವಂಥ ಒಂದು ರೆಮಿಡಿ ಆಗಿರುತ್ತೆ, ಅಷ್ಟು ಪವರ್ಫುಲ್ ಆಗಿರುವಂಥ ಮನೆಮದ್ದಾಗಿರುತ್ತೆ ಇವತ್ತಿಂದು. ಬೇಡದಲ್ಲಿ ಇರುವಂಥ ಕೆಟ್ಟ ಕೊಬ್ಬನ್ನು ಕರಗಿಸಲು ಹೆಲ್ಪ್ ಆಗುತ್ತೆ, ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಬೇಡದಲ್ಲೇ ಇರುವಂಥ weight loss ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಇವತ್ತಿನ ಮನೆಮದ್ದು. ಅದು ಅಲ್ಲದೆ ದೇಹಕ್ಕೆ ಒಂದೊಳ್ಳೆ ಎನರ್ಜಿಯನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಇನ್ನು ಇದನ್ನು ನಾವು ಸೇವನೆ ಮಾಡ್ತಾ ಬರೋದ್ರಿಂದ ಇಡೀ ದಿನ ನಮ್ಮ ದೇಹ ತುಂಬಾ ಉಲ್ಲಾಸಭರಿತವಾಗಿ ಇರಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಈ ಒಂದು ಮಳೆಗಾಲದಲ್ಲಿ ಕಾಡುವಂಥ ಶೀತ, ನೆಗಡಿ, ಕೆಮ್ಮು, ಜ್ವರಕ್ಕೆ ಒಂದೊಳ್ಳೆ ಮೆಡಿಸನ್ ಅಂತಲೇ ಹೇಳ್ಬೋದು. ಹಾಗಾದರೆ ಮತ್ತೆ ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದೀರಾ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ಮೊದಲೇದಾಗಿ ನಾನಿಲ್ಲಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಯಾರೆಲ್ಲ fat burn ಮಾಡ್ಕೋಬೇಕು, ತೂಕವನ್ನು ಕಡಿಮೆ ಮಾಡ್ಕೋಬೇಕು, ಬೇಡದಲ್ಲೇ ಇರುವಂಥ ಕೊಲೆಸ್ಟ್ರಾಲ್ ಕೊಬ್ಬನ್ನು ಕರಗಿಸ್ಕೋಬೇಕು ಅಂತಿರ್ತಾರೋ ಅಂಥವ್ರಿಗೆ ಇದು ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ಇದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಈ ಒಂದು ಬೆಳ್ಳುಳ್ಳಿಯನ್ನು ಪ್ರತಿನಿತ್ಯ ಸೇವನೆ ಮಾಡ್ತಾ ಬರುವುದರಿಂದ ನಮ್ಮ ಹೊಟ್ಟೆ ಹಸಿವು ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಅಂದರೆ ಯಾವಾಗಲೂ ತಿನ್ನಬೇಕು ಅಂತ ಇರ್ತಾರೆ ಜಂಕ್ ಫುಡ್ಗಳನ್ನು, ಅಂಥವ್ರು ಖಂಡಿತವಾಗ್ಲೂ ಬೆಳ್ಳುಳ್ಳಿ ಸೇವನೆ ಮಾಡ್ತಾ ಬರುವುದರಿಂದ ಪದೇ ಪದೇ ತಿನ್ನೋವಂಥ ಚಟದಿಂದ ನಾವು ಹೊರಗಡೆ ಬರ್ಬೋದು. ಇದರಿಂದ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಮ್ಮ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ತೂಕ ಇಳಿಸ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಚಿಕ್ಕದಾಗಿರೋಂಥ ಅಂದರೆ ನಾಟಿ ಬೆಳ್ಳುಳ್ಳಿ ಬರುತ್ತಲ್ಲ, ಅದನ್ನು ಒಂದು ಆರರಿಂದ ಏಳು ಹೆಸಳಷ್ಟು ತೊಗೊಂಡಿದ್ದೀನಿ. ದೊಡ್ಡದಾಗಿರೋದಿತ್ತು ಅಂದರೆ ನೀವು ಮೂರಿಂದ ನಾಲ್ಕು ತೊಗೊಂಡ್ರೆ ಸಾಕಾಗತ್ತೆ. ಈ ರೀತಿ ಸಿಪ್ಪೆ ತೆಗೆದ್ಬಿಟ್ಟು ತೊಗೋಬೇಕು. ಈ ಒಂದು ಬೆಳ್ಳುಳ್ಳಿ ಸೇವನೆ ಮಾಡೋದ್ರಿಂದ ಹೊಟ್ಟೆ ಹಸಿವು ಕಡಿಮೆ ಆಗುತ್ತೆ. ಇದರಿಂದ ಬೇಡದಲ್ಲೇ ಇರುವಂಥ ಕೊಬ್ಬಿನ ಅಂಶ ಏನು ಸ್ಟೋರ್ ಆಗ್ತಾ ಇರತ್ತೆ, ಅದರಿಂದ ನಾವು ನಮ್ಮ ದೇಹವನ್ನು ಕಾಪಾಡ್ಕೋಬೋದು. ಬೆಳ್ಳಿ ಫ್ಯಾಟನ್ನು ತುಂಬ ಫಾಸ್ಟಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಬೆಳ್ಳುಳ್ಳಿಯನ್ನು ಒಂದು ಕುಟಾಣಿಲಿ ಹಾಕಿಬಿಟ್ಟು ಇದನ್ನು ಸಣ್ಣದಾಗಿ ನಾವು ಕುಟ್ಕೋಬೇಕಾಗತ್ತೆ. ಇನ್ನು ಈ ಒಂದು ಬೆಳ್ಳುಳ್ಳಿನಲ್ಲಿ ತುಂಬ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟು ಜೊತೆಗೆ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸು ತುಂಬ ಹೇರಳವಾಗಿರುತ್ತೆ. ಇದು ನಮ್ಮ ದೇಹದ ಕೊಬ್ಬನ್ನು ತುಂಬ ಫಾಸ್ಟಾಗಿ ಕರಗಿಸಲು ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ಅದು ಅಲ್ಲದೆ ದೇಹದಲ್ಲಿ ಶೇಖರಣೆ ಆಗಿರುವಂಥ ಕೆಟ್ಟ ಕೊಬ್ಬನ್ನು ಕರಗಿಸ್ಲಿಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಕುಟ್ಕೊಂಡಿರುವಂಥ ಬೆಳ್ಳುಳ್ಳಿನ ನಾನು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಅರ್ಧ ಇಂಚಾಗುವಷ್ಟು ಹಸಿ ಶುಂಠಿಯನ್ನು ತುರಿದು ತೊಗೋತಾ ಇದ್ದೀನಿ. ನೀವು ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು ಅಥವಾ ಜಜ್ಜಿಬಿಟ್ಟು ಕೂಡ ನೀವಿಲ್ಲಿ ಹಾಕ್ಕೋಬೋದು. ನೋಡಿ, ಮೇಲ್ಗಡೆ ಸಿಪ್ಪೆಯನ್ನು ನಾನಿಲ್ಲಿ ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ನಂತರ ಇದನ್ನು ತುರಿದ್ಬಿಟ್ಟು ತೊಗೋತಾ ಇದ್ದೀನಿ. ಒಂದು ಅರ್ಧ ಇಂಚಾದರೆ ಸಾಕಾಗುತ್ತೆ. ಯಾರಿಗೆ ವಿಪರೀತವಾಗಿ ಹೊಟ್ಟೆ ಭಾಗದಲ್ಲಿ ಕೊಬ್ಬು ಹೆಚ್ಚಾಗಿರುತ್ತೆ, ಸೊಂಟದ ಭಾಗದಲ್ಲಿ ಹೆಚ್ಚಾಗಿರುತ್ತೆ, ಅಂದರೆ ಬೆಲ್ಲಿ ಫ್ಯಾಟ್ ಯಾರಿಗೆ ತುಂಬ ಹೆಚ್ಚಾಗಿರುತ್ತೆ ಅಂಥವರು ಖಂಡಿತವಾಗ್ಲೂ ಇದನ್ನು ಬಳಸ್ತಾ ಬನ್ನಿ. ಒಂದು ಪವರ್ಫುಲ್ ಮೆಡಿಸನ್ ಆಗಿ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಇನ್ನು ಕ್ಯಾಲೋರೀಸನ್ನು ಬರ್ನ್ ಮಾಡಲು ಇದು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಯಾರಿಗೆ ಓವರ್ weight ಇರುತ್ತೆ ಅಂಥವರು ಖಂಡಿತವಾಗ್ಲೂ ಊಟದಲ್ಲಿ ಈ ಒಂದು ಹಸಿ ಶುಂಠಿಯನ್ನು ನೀವು ಪ್ರತಿದಿನ ತಗೊಳ್ತಾ ಬನ್ನಿ. ತುಂಬ ಬೇಗನೆ ತುಂಬ ಫಾಸ್ಟಾಗಿ ನಿಮ್ಮ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಇದು ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಕೊಲೆಸ್ಟ್ರಾಲ್ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ರಕ್ತದೊತ್ತಡ ಆಗಿರ್ಬೋದು, ಬ್ಲಡ್ ಶುಗರ್ ಆಗಿರ್ಬೋದು, ಲಿವರ್ನ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಈ ಒಂದು ಹಸಿ ಶುಂಠಿ. ನೋಡಿ, ಇಲ್ಲಿ ನಾನು ತುರಿದಿರೋವಂಥ ಶುಂಠಿಯನ್ನು ತೊಗೊಂಡಿದ್ದೀನಿ. ಒಂದು ಒಂದು ಅರ್ಧ ಇಂಚಾಗುವಷ್ಟು ಶುಂಠಿ ಆದರೆ ಸಾಕಾಗತ್ತೆ. ನಂತರ ನಾನಿಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಒಂದು ಸ್ಟೀಲಿನ ಪಾತ್ರೆಗೆ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿ ಬರಲಿಕ್ಕೆ ಶುರುವಾಗಬೇಕು. ಆ ಸಮಯದಲ್ಲಿ ನಾವು ತುರಿದಿಟ್ಕೊಂಡಿರುವಂಥ ಈ ಒಂದು ಹಸಿ ಶುಂಠಿ ಏನಿದೆ ಇದನ್ನು ಹಾಕ್ಕೋಬೇಕು. ನಂತರ ನಮಗೆ ಈ ಒಂದು ಮಳೆಗಾಲದಲ್ಲಿ ಏನು ತುಂಬ ಹೆಚ್ಚಾಗಿ ಶೀತ, ಕೆಮ್ಮು, ನೆಗಡಿ, ಜ್ವರ ಕಾಡ್ತಾ ಇರುತ್ತಲ್ಲ, ಖಂಡಿತವಾಗ್ಲೂ ಅದಕ್ಕೂ ಕೂಡ ಈ ಒಂದು ಹಸಿ ಶುಂಠಿಯನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಅದರಿಂದನೂ ಕೂಡ ಮುಕ್ತಿಯನ್ನು ಪಡೀಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆ ತುಂಬ ಒಂದು ಆಯಾಸ ಆಗ್ತಾ ಇರುತ್ತೆ, ಸುಸ್ತಾಗ್ತಾ ಇರುತ್ತೆ, ಒಂದು ದೇಹಕ್ಕೆ ಎನರ್ಜಿಯನ್ನು ಕೊಡಲಿಕ್ಕೂ ಕೂಡ ಶುಂಠಿ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ನೋಡಿ, ಒಂದು ಎರಡು ನಿಮಿಷಗಳವರೆಗೆ ಇದೇ ರೀತಿಯಾಗಿ ಚೆನ್ನಾಗಿ ಈ ರೀತಿ ಕುದಿಸ್ಕೊಳ್ಬೇಕು. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಸಮಯದಲ್ಲಿ ಒಂದು ಚಿಟಿಕೆ ಆಗೋಷ್ಟು, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ, ಒಂದೇ ಒಂದು ಚಿಟಿಕೆ ಆಗೋಷ್ಟು ಅರಿಶಿಣವನ್ನು ಇದರೊಟ್ಟಿಗೆ ನಾವು ಸೇರಿಸ್ಕೊಳ್ಬೇಕು. ಅರಿಶಿಣವನ್ನು ಸೇರಿಸ್ಕೊಂಡಾದ್ಮೇಲೆ ಇದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷಗಳವರೆಗೆ ಈ ಒಂದು ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇನ್ನು ಈ ಒಂದು ಅರಿಶಿಣದಲ್ಲಿ ಕರ್ಕುಮಿನ್ ಅನ್ನುವಂಥ ಒಂದು ಅಂಶ ಇರುತ್ತೆ. ಇದು ನಮ್ಮ weight ಲಾಸ್ಗೆ, ಓವರ್ weight ಇರುತ್ತೆ ಅಥವಾ ಬೊಜ್ಜು ಹೆಚ್ಚಾಗಿರುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಗುಣ ಕೂಡ ಇರೋದ್ರಿಂದ ಇದು ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗು ಕೂಡ ಕೆಲಸ ಮಾಡ್ತಾ ಹೋಗುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ನಮ್ಮ ದೇಹಕ್ಕೆ ಹೆಚ್ಚು ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಗ್ಯಾಸನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ನಾವು ಮೊದಲೇ ಏನು ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡಿದ್ವಲ್ಲ, ಅದರೊಟ್ಟಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ನಾವು ಯಾವುದೇ ಒಂದು weight loss drink ಆಗಿರ್ಬೋದು, ಏನೇ ಮಾಡಿಕೊಂಡ್ರು ಕೂಡ ಪ್ರತಿ ಸಲ ನಾವೇನು ಮಾಡ್ತೀವಿ, ಜೇನುತುಪ್ಪ ಬಳಸ್ತೀವಿ.
ಯಾಕಂದರೆ ಜೇನುತುಪ್ಪದಲ್ಲಿ ಫ್ರುಕ್ಟೋಸ್ ಅನ್ನೋವಂಥ ಒಂದು ಅಂಶ ಇರುತ್ತೆ. ಇದು ನಮ್ಮ weight loss ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಬೆಲಿ ಫ್ಯಾಟ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾವಾಗಲೂ ಏನಾದರೂ ತಿನ್ನಬೇಕು ಅನ್ನೋವಂಥ ಒಂದು ಒಂದು ಹಸಿವೆ ಆಗ್ತಾ ಇರುತ್ತಲ್ಲ ಜಂಕ್ ಫುಡ್ಗಳನ್ನು, ಅದನ್ನು ಅವಾಯ್ಡ್ ಮಾಡುತ್ತೆ. ಹೊಟ್ಟೆ ಯಾವಾಗಲೂ ಫುಲ್ಲಾಗಿರುವಂಥ ಒಂದು ಅನುಭವ ಆಗುತ್ತೆ. ಪ್ರತಿ ಬಾರಿ ಏನು ತಿನ್ನಬೇಕು ಅನ್ನುವಂಥ ಒಂದು ಆ ಹಸಿವೆಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಜೇನುತುಪ್ಪ. ನೋಡಿ, ಜೇನುತುಪ್ಪ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಇದು ನಾವು ಕಾಫಿ ಟೀ ಎಲ್ಲ ಕುಡಿತೀವಲ್ಲ ಅದೇ ರೀತಿಯಾಗಿ ಬಿಸಿಯಾಗಿರಬೇಕು. ಹಾಗಂತೇಳಿ ಕಂಪ್ಲೀಟಾಗಿ ತಣ್ಣಗಿರುವಂಥ ಈ ಒಂದು ಪಾನೀಯವನ್ನು ಕುಡಿಬಾರ್ದು ಖಂಡಿತವಾಗ್ಲೂ. ನಾವು ಸ್ವಲ್ಪ ಬಿಸಿ ಬಿಸಿಯಾಗಿಯೇ ಕುಡಿದಾಗ ಇದು ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ನೋಡಿ, ಈ ರೀತಿ ನಾನು ಒಂದು ಗ್ಲಾಸ್ಗೆ ಇದನ್ನು ಶೋಧಿಸ್ಕೊಂಡಿದ್ದೀನಿ. ನಮ್ಮ ಈ ಒಂದು weight loss drink ರೆಡಿಯಾಗಿದೆ. ಈಗ ಇದನ್ನು ಯಾವ ರೀತಿಯಾಗಿ ಸೇವನೆ ಮಾಡ್ಕೋಬೇಕು, ಇನ್ನು ಇದನ್ನು ಇದ್ರ ಜೊತೆಗೆ ನಾವು ಮೊದಲೇ ಏನು ಬೆಳ್ಳುಳ್ಳಿ ಮತ್ತು ಜೇನುತುಪ್ಪವನ್ನು ಸೇರಿಸಿ ಬೆರೆಸಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ನಾವು ಇದೇ ಡ್ರಿಂಕಿನ ಜೊತೆಯಲ್ಲೇ ನಾವು ತಗೋಬೇಕಾಗತ್ತೆ. ಇದರಿಂದ ಇವೆರಡನ್ನೂ ನಾವು ಖಂಡಿತವಾಗ್ಲೂ ಸೇವನೆ ಮಾಡ್ತಾ ಬರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ನಮ್ಮ weight loss ಮಾಡ್ಕೊಳ್ಳೋದಕ್ಕೆ, ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವೆರಡರ ಕಾಂಬಿನೇಷನ್ ಇದೆಯಲ್ಲ, ಬೆಸ್ಟ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಇದನ್ನು ನೀವು ಒಂದು ಎರಡು ದಿನ ಅಥವಾ ಮೂರು ದಿನ ಮಾಡಿ ನೋಡಿ, ಅಷ್ಟು ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ಇದು ನಿಮಗೆ ನೀಡ್ತಾ ಹೋಗುತ್ತೆ. ನೋಡಿ, ಇದನ್ನು ಬೆಳಗ್ಗೆನೇ ನಾವು ಖಾಲಿ ಹೊಟ್ಟೆಗೇ ಸೇವನೆ ಮಾಡಬೇಕಾಗತ್ತೆ. ಮೊದಲು ನೀವು ಈ ಒಂದು ಕಷಾಯವನ್ನು ಕುಡಿದು, ಅಂದರೆ ಸ್ವಲ್ಪ ನಾವು ಟೀ ಕಾಫಿ ಎಲ್ಲ ಯಾವ ರೀತಿ ಸ್ವಲ್ಪ ಸ್ವಲ್ಪನೇ ಕುಡಿತಾ ಬರ್ತೀವಲ್ಲ ಆ ರೀತಿ ಕುಡಿದ್ಬಿಟ್ಟು ಅದ್ರ ಜೊತೆಗೆ ಈ ಒಂದು ಬೆಳ್ಳುಳ್ಳಿ ಮತ್ತು ಜೇನುತುಪ್ಪದ ಮಿಶ್ರಣ ಏನಿದೆ ಅದನ್ನು ಹಾಗೇ ಬಾಯಲ್ಲಿ ಹಾಕ್ಕೊಂಡು ಅಗದ್ಬಿಟ್ಟು ಕೂಡ ನೀವು ನುಂಗಬಹುದು. ನಂತರ ಆ ಒಂದು ಉಳಿದಿರುವಂಥ ಕಷಾಯವನ್ನು ಕುಡಿಬೋದು. ಅಥವಾ ಈ ರೀತಿ ನೋಡಿ ಬೆರೆಸ್ಕೋಬೇಕು. ನಾವು ಮೊದಲೇ ಏನು ಶುಂಠಿ ಅರಿಶಿನ ಹಾಕಿ ಒಂದು ಕಷಾಯ ಮಾಡಿ ಇಟ್ಕೊಂಡಿದ್ವಲ್ಲ ಅದರೊಟ್ಟಿಗೆ ಒಂದು ಜೇನುತುಪ್ಪ ಬೆಳ್ಳುಳ್ಳಿ ಮಿಕ್ಸ್ ಮಾಡಿರುವಂಥ ಮಿಶ್ರಣ ಏನಿರುತ್ತೆ ಅದನ್ನು ಮಿಕ್ಸ್ ಮಾಡಿ ಸಹ ನೀವು ಕುಡಿಬೋದು. ನಿಮಗೆ ಯಾವುದು ಅನುಕೂಲನ ಆ ರೀತಿ ಮಾಡ್ಕೊಳ್ಳಿ. ಮೊದಲು ಒಂದು ಕಾಲು ಭಾಗದಷ್ಟು ಕಷಾಯ ಕುಡಿದು ನಂತರ ಅದನ್ನು ಬೆಳ್ಳುಳ್ಳಿನ ಅಗೆದುಬಿಟ್ಟು ನುಂಗಿ ನಂತರ ಉಳಿದಿರೋದನ್ನು ಕುಡಿತೀವಿ ಅಂದರೆ ಆ ರೀತಿ ಮಾಡ್ಬೋದು. ಅಥವಾ ಈ ರೀತಿ ಎರಡನ್ನೂ ಮಿಕ್ಸ್ ಮಾಡಿ ಕುಡಿತೀವಿ ಅಂದರೆ ಈ ರೀತಿ ಕೂಡ ಮಾಡ್ಬೋದು. ಖಂಡಿತವಾಗ್ಲೂ ಇದನ್ನು ಯಾವುದೇ ವಿಧಾನದಲ್ಲಿ ನಾವು ಮಾಡಿದ್ರೂ ಕೂಡ ಇದರ ಒಂದು ರಿಸಲ್ಟು ಪವರ್ಫುಲ್ ಆಗಿರತ್ತೆ. ಇನ್ನು ಈ ಒಂದು ಕಷಾಯವನ್ನು ಪ್ರತಿನಿತ್ಯ ನಮ್ಮ ದಿನದ ಒಂದು ದಿನಚರಿಯಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಒಂದು ಒಳ್ಳೆ ರಿಸಲ್ಟನ್ನು ಇದು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದರೆ ತುಂಬ ಒಂದು ಫಾಸ್ಟಾಗಿ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಇದು ತುಂಬಾ ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಹೌದು ಇದು ತುಂಬ ಸೂಪರಾಗಿ ವರ್ಕ್ ಆಗಿದೆ ಅಂತೇಳಿ. ಯಾಕಂದರೆ ಅಷ್ಟು ಒಂದು ಇವೆರಡರ ಕಾಂಬಿನೇಷನ್ ಇದೆಯಲ್ಲ ಅಷ್ಟು ಒಂದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲಬಾರ್ದು. ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.